ನಂಗೆ ಅರ್ಥ ಆಗಲ್ಲ, ಅರ್ಥ ಆಗಲ್ಲ ಅಂತಾರೆ.
ಹಾ.
ಹಾ, ಎಲ್ಲರ ನನ್ನಿಂದ ಅರ್ಥ ಮಾಡ್ಕೊಳ್ಳೋದು.
ಓಕೆ,
ಯಾರಿಗೂ ಅರ್ಥ ಆಗಿದ್ದಾರೆ, ನಿಮಗೆ ಅರ್ಥ ಆಯ್ತಲ್ಲ ಇವತ್ತು, ಅದೇ ಸಾಕಷ್ಟು ಅಲ್ವೇ?
ಹಾ, ಆಯ್ತಾಯ್ತು.
ಯಾರಿದ್ದೀರಾ ಸ್ನೇಹಿತರೆ?
ಹಾ.
ಓಕೆ, ಮುಂದಿನ ಸಂಚಿಕೆಗೆ ಹೋಗ್ಬೇಕು. But anything anybody has to say? Yes Rashika.
Sir, ಎಲ್ಲರೂ ಲೈಕ್ ಸುಧೀರ್ ಆಗಿರ್ಲಿ, ಇನ್ನೊಂದಿಬ್ರು ಜನ, ನಾನೇ ಮೇನ್ ರೀಸನ್, ನಾನೇ ಮೇನ್ ರೀಸನ್ ಅಂತ ಅಂದ್ರಲ್ಲ ಸರ್, ಎಲ್ಲರೂ ಬಿಚ್ಚಿಟ್ಟು ಓಡಾಡ್ತಿದ್ರು sir ಇದನ್ನ.
I think
ಬಟ್ ನಾನ್ ಏನ್ ಕಣ್ಣಿಗೆ ಕಾಣಿಸ್ಕೊಂಡೆ ಅಂದ್ರೆ, ನಾನು ಬಂದು ಸೋಫಾ ಸೆಟ್ ಮೇಲೆ ಕುತ್ಕೊಂಡೆ ಸರ್. ಬೆಳಿಗ್ಗೆನೆ ಮೇಕಪ್ ಮಾಡ್ಕೊಳ್ಬೇಕಾದ್ರೆ ಎಲ್ಲರೂ ಬಿಚ್ಚಿಟ್ಟು ಓಡಾಡ್ತಿದ್ರು ಸರ್. ಇದೊಂದೇ ರಾಶಿಕಾನೇ ಮೇನ್ ರೀಸನ್ ಆಗಕ್ ಸಾಧ್ಯ ಇಲ್ಲ ಸರ್. ಅವ್ರು ನೋಡ್ಬೇಕಿತ್ತು, ಅವ್ರ ಕಣ್ ಮುಂದೆನೆ ಓಡಾಡ್ತಿದ್ರು, ಯಾರು ಹೇಳಿಲ್ಲ ಸರ್. ಸುಧೀರ್ ಕಣ್ ಮುಂದೆ ಕಣ್ಮುಂದೆ ನಾನು ಬಂದೆ, ನಾನು ಇಲ್ಲಿ ಬಂದು ನಾನು ಕೂತೆ ಸರ್. ಅದ್ ಒಂದೇ ರೀಸನ್ಗೆ ರಾಶಿಕಾ ಮೇನ್ ಕಾರಣ, ರಾಶಿಕಾ ಮೇನ್ ಕಾರಣ ಅಂತ ಹೇಳೋದು ತಪ್ಪು ಸರ್. ನಾನು ಅದನ್ನ ಒಪ್ಕೊಳ್ಳಲ್ಲ ಸರ್.
ಎಲ್ಲರೂ ಸುಳ್ಳೆ, ಯಾರು ಸರಿ ಇಲ್ಲ. ಏನ್ ಮಾಡ್ಬೇಕು ಅಂತಿದ್ರೆ ಹೇಳಿ.
ಸರ್, ನಾನು ಏನು ಮಾಡಕ್ ಮಾಡ್- ಮಾಡಲ್ಲ.
That's it, that's it.
Just
What you cannot change,
hi,
hmm.
ಅದ್ರ ಸುತ್ತಲೂ ಆಸಿಲೇಟ್ ಮಾಡಬೇಡಿ.
ಹೇಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ.
ನಾನು ನಿಮಗೆ ಹೇಳ್ತಾ ಇರೋದು ಇಷ್ಟೇನೆ, ಈ ಮನೆಯಲ್ಲಿ ನಾನೊಬ್ನೇ ಕಣ್ಣಿಗೆ ಕಾಣಿಸೋದ್ನ, ಇವ್ರು ಮಾಡಿಲ್ಲ, ಅವ್ರು ಮಾಡಿಲ್ಲ, ದೇವರ ಸತ್ಯವಾಗಲೂ ಇದಕ್ಕೆ ಉತ್ತರ ಸಿಗಲ್ಲ.
ಹ್ಞೂ ಓಕೆ,
ಬಟ್ ಆನ್ the other hand, ಇದು ಮಾತಾಡೋ ಎಲಿಜಿಬಿಲಿಟಿ ಮನೆಯಲ್ಲಿ ಯಾರಿಗಾನ ಬರುತ್ತೆ ಅಂದ್ರೆ, ನಾನು ಒಬ್ಬ ವ್ಯಕ್ತಿ, ಒಬ್ಬ ಕಂಟೆಸ್ಟೆಂಟ್ ಆಗಿ ಸೀಸನ್ ಹನ್ನೆರಡು ಪ್ರಾರಂಭ ಆದ ಮೇಲೆ ತಪ್ಪೇ ಮಾಡಿಲ್ಲ ಅಂತ ಅಲ್ಲಿ ಎದುರುಗಡೆ ದೇವ್ರ ಫೋಟೋ ಇದೆಯಲ್ಲ, ಅದನ್ನ ಮುಟ್ಬಿಟ್ಟು ಹೇಳ್ಕೊಂಡು ಆಮೇಲೆ ಜಗಳ ಸ್ಟಾರ್ಟ್ ಮಾಡಿ.
ಯಾರಪ್ಪ? Welcome to live.
ಈ ಮನೆ ಒಳಗಡೆ ಅಗೇನ್ ರಿಪೀಟ್ ಮಾಡ್ತಾ ಇದ್ದೀನಿ, maturity, common ಇವೆರಡನ್ನ ಬಹಳ ಪದ ಬಳಕೆ ನಡೆಯುತ್ತಲ್ಲ, ಇವೆರಡು ನಿಮ್ಮಲ್ಲೇ ನಾನು ನಿಮಗೆ ಹೇಳ್ತಾ ಇರೋದು, don't get me wrong, ಅದನ್ನು ಉಪಯೋಗಿಸಿ.
Remember to guard your privacy and it your community guidelines. Okay, what is this?
Two ways. Maturity is accepting and moving on.
ಹ್ಞೂ ಹ್ಞೂ ಯಾರು ಬರ್ತಾ ಇಲ್ವೇ?
Common sense is understanding that you cannot change the past.
ಎಲ್ರದ್ದು ಊಟ ಆಗಿದೆ ಅನ್ಕೋತೀನಿ.
ಯಾವ ಗಲಾಟೆನೂ ಶಾಶ್ವತ ಅಲ್ಲ, ಯಾವ ಒಂದು ಮನಸ್ಥಿತಿನೂ ಶಾಶ್ವತ ಅಲ್ಲ, ಯಾವ ಕೋಪನೂ ಶಾಶ್ವತ ಅಲ್ಲ.
No no no.
ಶಾಶ್ವತ ಅಂದ್ರೆ ಯಾವ್ದು ಗೊತ್ತಾ?
Okay,
ನೀವು ಆಡೋ ಮಾತುಗಳು. Now again coming back, maturity and common sense. ಇವೆರಡು ಇದ್ದಾಗ we will have complete control There is very little I can do about it.
ಹ್ಞೂ hi ಸ್ನೇಹಿತರೆ, ಹೇಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ.
ಅವ್ರ ಕಣ್ಣಿಗೆ ನಾನೇ ಕಾಣಿಸೋದ್ನ? ಹೌದು, ಕಾಣಿಸಿರ್ಬೋದು.
ಇವತ್ತು
ಬಹುಶಃ ಎಲ್ಲರೂ ಹುಡುಗರ ಕಣ್ಣು ನಿಮ್ಮ ಮೇಲೆ ಇರ್ಬೋದು,
ಲೈವ್ ಬರ್ಬೇಕಂತ ಅನ್ನಿಸ್ತು, ಸೊ
ನೋಡ್ಬಿಟ್ಟಿದ್ದಾರೆ, ರಾಶಿಕಾ ಅಂದ್ಬಿಟ್ಟಿದ್ದಾರೆ.
ಬಂದಿದ್ದೀನಿ.
ಆ ಆಂಗಲ್ ತಗೊಳ್ಳಿ, ನೋಡಿದ್ರೆ ಚೆನ್ನಾಗಿದೆ ನೋಡಕ್ಕೆ, ಎಲ್ಲರ ಕಣ್ಣು ನನ್ನ ಮೇಲೆ ಇದೆ.
I think
How do you simplify life?
How do you simplify a situation like this? Create
ನಮ್ಮ villege life super Guru ಚಾನಲಲ್ಲಿ
move on.
ವಿಡಿಯೋಗಳು ಕಡಿಮೆ ಬರ್ತಾಯಿದೆ.
Alright? ಬೇರೆ ಯಾವ ಉದ್ದೇಶ ಇಲ್ಲ, ಇಷ್ಟೊತ್ತು ಮಾತಾಡಿ ತಪ್ಪು ಅವ್ರು ಸರಿ, ಅವ್ರು ಸರಿ, ನೀನ್ ತಪ್ಪು, ಇದೆಲ್ಲ point is not that.
ಕಂಟಿನ್ಯೂಸ್ಲಿ ಮಾಡಬೇಕಂತ ಅನ್ಕೋತೀನಿ. so time ಸಾಲ್ತಾ ಇಲ್ಲ.
ಒಂದು ಒಳ್ಳೆ ಫಾಸ್ಟ್ ಪೇಸ್ ಸೀಸನ್. ನಮಗೆ ಬೇಜಾರಾಗೋದು ಇದಲ್ಲ, ನಮಗೆ ಬೇಜಾರಾಗೋದು ಇನ್ನೊಂದು ವಾರದಲ್ಲಿ ಫಿನಾಲೆ ಬರುತ್ತೆ.
ಇನ್ನು ಡೆಫಿನೆಟ್ಲಿ ಮಾಡ್ತೀನಿ.
ಗೊತ್ತೋ ಗೊತ್ತಿಲ್ಲದೇನೋ ಒಂದು ಮಾಸ್ ಎಕ್ಸ್ಪ್ರೆಷನ್ ಅಂದಾಗ ಮುಕ್ಕಾಲ್ ಭಾಗ ಜನ ಮೆಂಟಲ್ ಇಲ್ಲೇ ಎಂಡ್ ಆಗ್ಬಿಡ್ಬೋದು.
ಒಳ್ಳೆ ಕಂಟೆಂಟ್ ಮಾಡಬೇಕಂತ ಅನ್ನಿಸ್ತಾ ಇದೆ, ಬಟ್ ಆದರೂ ಟೈಮ್ ಸಿಗ್ತಾಯಿಲ್ಲ ನನಗೆ.
ಅವತ್ತಿಗೆ ನೀವು ರಿಗ್ರೆಟ್ ಮಾಡ್ತೀರಿ.
ಏನು ಮಾಡೋದಂತ ಗೊತ್ತಾಗ್ತಿಲ್ಲ.
ದುಡ್ಕೊಂಬಂದಿತ್ತು ಅನ್ನೋ ಫಸ್ಟ್ ರಿಗ್ರೆಟ್ ಆದ್ರೆ ಫೋನ್ ಇನ್ನೊಂದಿರುತ್ತೆ, ಇದೇನು ಮೂರು ವಾರದಲ್ಲಿ ಹಾಳು ಮಾಡ್ಕೊಂಬಂದಲ್ಲ ನಾನು.
ಡೆಫಿನೆಟ್ಲಿ ಮಾಡೋಣ ಸ್ನೇಹಿತರೆ.
That's all.
For the first time ನಾನು ಲೈವ್ ಬಂದಿರೋದು.
ನನ್ನ ಜಾಬ್ ಶನಿವಾರ ಅಂದ್ರೆ ಬರೋದು, ಚೂರು ಮಲಗಿದವ್ರಿಗೆ ನಿಮ್ಮನ್ನ ಎಬ್ಸೋದು, ತುಂಬಾ ಎಚ್ಚರಿಕೆ ಇರೋರಿಗೆ ಇನ್ನೊಂಚೂರು ಹುಮ್ಮಸ್ಸು.
ಓಕೆ, ಎಂಟೈರ್ ಗೆಟಪ್ ಎಲ್ಲ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದೀನಿ.
That's it.
ಮೊನ್ನೆ ಆ ಉದ್ದ ಉದ್ದ ದಾಡಿ ಹೇರೆಲ್ಲ ಇತ್ತು. ಸೊ ಹೇಗೆ ಕಾಣಿಸ್ತಾ ಇದೀನಿ ಅಂತ
I am nothing but a Kalamadhyama. Okay, keep it there. ಮುಂದಿನ ಸಂಚಿಕೆಯಲ್ಲಿ ಸಿಗೋವರೆಗೂ all of you take care, love you.
ಗೊತ್ತಾಗ್ತಿಲ್ಲ. It's okay.
ಒಂಟಿ ಮತ್ತು ಜಂಟಿಗಳು ತಪ್ಪುಗಳನ್ನ ಮಾಡಿ ಒಬ್ಬರ ಮೇಲೆ ಒಬ್ಬರು ಆ ತಪ್ಪುಗಳನ್ನ ಹೇರಿ ವಾರನೆಲ್ಲ ಕಳೆದ್ರು.
ಎಲ್ರದ್ದು ಊಟ ಆಯ್ತು ಅನ್ಕೋತೀನಿ. ಎಲ್ಲರೂ ಏನು ಮಾಡ್ತಾಯಿದ್ದೀನಿ? ಹದಿನಾಲ್ಕು ಜನ ನೋಡ್ತಾ ಇದ್ದೀರಾ.
ತಪ್ಪು ಮಾಡಿರೋರು ಯಾರು? ಆ ತಪ್ಪಿಗೆ ಈ ಅನುಮತಿ ಮಾಡಿಕೊಟ್ಟವ್ರು ಯಾರು?
ಯಾರು ಅಂತ ಗೊತ್ತಾಗ್ತಿಲ್ಲ ಸ್ನೇಹಿತರೆ.
ಎಲ್ಲವುದನ್ನು ಮಾತಾಡಿದ್ವಿ. ನಾಳೆ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ.
Okay Ravi bye, hi
ಆ ಮುಖಗಳಲ್ಲಿ ಇಷ್ಟು ನಗ್ಸೋಣ ನಗ್ಸೋಣ ಅಂತ ಹೇಳ್ತಾ ಇದು Nivea Body Build presents Bigg Boss season twelve, co-presented by Sunrich Refined Sunflower Oil, Asian Paints and Easy Smart Television, co-powered by Ashwasurya Realities, Nirantara Pooja Oil, Santoor, Maruti Suzuki, Heritage, Sri Sai Gold Palace, Cotton King ಹಾಗೂ ಒನ್ ಟೂ ತ್ರೀ ನೂಡಲ್ಸ್ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಸಿಗುವವರೆಗೂ ನನ್ನ ಸಮಸ್ತ ಪ್ರೀತಿಯ ಕನ್ನಡಿಗರ ಕುಟುಂಬಕ್ಕೆ ಈ ನಿಮ್ಮ ಪ್ರೀತಿಯ ಕಿಚ್ಚ ಸುದೀಪ್ ನಮಸ್ತೆ,
hi hi, ಹೇಗಿದ್ದೀರಿ ಸರ್? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಊಟ ಆಯಿತಾ? ಊಟ ಆಗಿದೆ ಅನ್ಕೋತೀನಿ. ನಾನು ಕೂಡ big boss ನೋಡಿಕೊಂಡು ಹಾಗೆ ಸುಮ್ಮನೆ ಜಸ್ಟ್ ಒಂದು live ಬರೋಣ ಅಂತ ಬಂದೆ. Hi bye, <laughs> thank you.
ಶುಭರಾತ್ರಿ, love you.
Okay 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 ಹ್ಞೂ ಓಕೆ, ಲಾಫಿಂಗ್ ಮಾಡ್ತಾಯಿದ್ದಾರೆ. It's okay. ಹ್ಞೂ
ಗೆದ್ದವರಿಗೆ ಅಶ್ವಸೂರ್ಯ ರಿಯಾಲಿಟೀಸ್ ಕಡೆಯಿಂದ ಐವತ್ತು ಲಕ್ಷ ಬಹುಮಾನ.
ಓಕೆ, ನೆಕ್ಸ್ಟು ಒಳ್ಳೊಳ್ಳೆ ವೀಡಿಯೋ ಮಾಡಬೇಕಂತ ಅನ್ಕೋತಾ ಇದ್ದೀನಿ.
Season twelve presented by India Body I R Plus
definitely ಈ continuously ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಸೊ ಆಗ್ತಾಯಿಲ್ಲ,
My Choice, Asian Paints, Base of Your Decor, and Weezy, Co-powered by Ashwasurya Realities, Road in Nelamangala, Puja Oil, Santoor, Suzuki, Heritage, Shuddha Halina Shakti, Sri Sai Gold Palace, ನಿಮ್ಮ ಮಲ್ಲೇಶ್ವರಂನಲ್ಲಿ Cotton King Giza, Premium People, Premium Shirts, and one two three Noodles.
ಮಾಡೋಣ, ಡೆಫಿನೆಟ್ಲಿ ಮಾಡೋಣ ಸ್ನೇಹಿತರೆ. ನಿಮ್ಮೆಲ್ಲ ಸಪೋರ್ಟ್ ಬೇಕು, support ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. okay, time ಈಗ ಎಷ್ಟಾಯಿತು? ಹ್ಞೂ, Almost ಇವಾಗ ಒಂದಾಯಿತು.
This is it. Enjoy the taste. Special partners, Berger All Day Lip Color, available in fifty plus shades, Jar Gold Savings App, iBacco, your ice cream destination, and Malleshwaram Sudarshan Silks, Margosa Road, Associate Partners, Amrutanjan,
K Ravi bye. ಹ್ಞೂ ಹ್ಞೂ ನಮಸ್ತೆ ಎಲ್ಲರೂ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಮತ್ತು ಬಿಗ್ ಬಾಸ್ ಈಗ ಮುಗಿದು ಮತ್ತೆ ಸ್ಟಾರ್ಟ್ ಆಯಿತು. ಸೊ ಆರಾಮಾಗಿ ಕೂತ್ಕೊಂಡು ಸುಮ್ಮನೆ ಒಂದು ಜಸ್ಟ್ ಒಂದು ಲೈವ್ ಬಂದೆ ಫಾರ್ the first time. ಇದೇ ಫಸ್ಟ್ ಟೈಮ್ ಬಂದಿರೋದು. ಎಲ್ಲರೂ ಏನೇನು ಮಾಡ್ತಾಯಿದ್ದೀರಾ? ಊಟ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ಊಟ ಮಾಡಿ ಕೆಲವರು ಮಲಗೋರು ಮಲಗಿರ್ತಾರೆ. ಇನ್ನು ಎಲ್ಲ ಹುಡುಗರುಗಳು ಗೊತ್ತಲ್ಲ, ಯೂಟ್ಯೂಬ್ ಹಿಡ್ಕೊಂಡು ಅದು ಇದು ಹಿಡ್ಕೊಂಡು ಚಾಟಿಂಗು ಅದೆಲ್ಲ ಇದ್ದೇ ಇರುತ್ತೆ ಆಬ್ವಿಯಸ್ಲಿ. It's okay. ಹ್ಞೂ ಹ್ಞೂ ಓಕೆ ಸ್ನೇಹಿತರೆ, ಹ್ಞೂ ಹ್ಞೂ ಓಕೆ, ರವಿ ಬಾಯ್ ಇವರು ಹಾಯ್ ಅಂತ ಮೆಸೇಜ್ ಹಾಕಿದ್ರು. ಹಾಯ್ ಬಾಯ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಒಂದು ಒಂಬತ್ತು ಜನ ನೋಡ್ತಾ ಇದ್ದೀರಿ. Thank you. ಯಾರು ನೋಡ್ತಾ ಇದ್ದೀರಾ ಅವ್ರಿಗೆ? ಊಟ ಆಗಿದೆ ಅನ್ಕೋತೀನಿ ನಿಮ್ಮದೆಲ್ಲ. ಊಟ ಆಗಿ ಇನ್ನೇನು ಮೊಬೈಲ್ ಇಟ್ಕೊಂಡು ಕೂತಿರ್ತೀರಿ, ಇನ್ನೇನು ಮಲಗೋರು ಮಲಗ್ತಾ ಇರ್ತಾರೆ. ಸೊ ಓಕೆ, ರೀಲ್ಸ್ ನೋಡೋರು ನೋಡ್ತಾ ಇರ್ತಾರೆ. ಹ್ಞೂ ಓಕೆ. ಇನ್ನೂ ಒಂದು ಏನಂತಂದರೆ, ಬೆಳಗ್ಗೆ ಬೇಗ ಎದ್ದೇಳಬೇಕು ಸ್ವಲ್ಪ. ನಾಳೆ ಸಂಡೇ ಇರೋದ್ರಿಂದ ಸೊ ನಮ್ಮ ಬಾವಿದು ಬೋರ್ವೆಲ್ಗೆ ನಾಳೆ ಕರೆಂಟ್ ಕನೆಕ್ಷನ್ ಕೊಡೋದಿದೆ ಅಂತ ಹೇಳ್ತಿದ್ದಾರೆ. ಹತ್ತುವರೆಗೆ ಬರ್ತಾರಂತೆ. ಸೊ ನಮ್ಮ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮುಗಿಸ್ಕೊಂಡು ಅಷ್ಟೊತ್ತಿಗೆ ಅವ್ರಿಗೆ ವೆಯ್ಟ್ ಮಾಡಿಕೊಂಡು ಎಲ್ಲ ಕಂಬ ಎಲ್ಲ ಹಾಕ್ಸ್ಬೇಕು. ನಾಳೆ ಸಂಡೇ ಸಿಗೋದೊಂದು ಸಂಡೇ, ಸಂಡೇನಿಂದ ಸಿಕ್ಕಾಪಟ್ಟೆ ಕೆಲಸಗಳಿರುತ್ತೆ.
ಸಮಸ್ತ ಪ್ರೀತಿಯ ಕನ್ನಡಿಗರ ಕುಟುಂಬಕ್ಕೆ ಈ ನಿಮ್ಮ ಪ್ರೀತಿಯ ಕಿಚ್ಚ ಸುದೀಪ್ ಅವರಿಂದ ಗುಡ್ ಈವ್ನಿಂಗ್, ನಮಸ್ತೆ ಹಾಗೂ welcome.
ಅದಂತೂ ಟೈಮ್ ಯಾವಾಗ ಹೋಗುತ್ತೆ ಹೇಗೆ ಹೋಗುತ್ತೆ ಅಂತ ಒಂದು ಗೊತ್ತೇ ಆಗಲ್ಲ. Okay,
Big boss ಇದೊಂದು ಶೋ ಮಾತ್ರ ಅಲ್ಲ, ಇದು ಕನ್ನಡಿಗರ ಹೆಮ್ಮೆ.
ಇನ್ನು ನಮ್ಮದು ಗಿಡಗಳಲ್ಲಿ ಸ್ವಲ್ಪ ಬ್ರಷ್ ಕಟ್ಟಿಂಗ್ ಎಲ್ಲ ಮಾಡೋದಿದೆ.
ಇಡೀ ಕನ್ನಡಿಗರು ಹಚ್ಚಿ ಸಂಭ್ರಮಿಸ್ತಾ ಇರುವಂತ ಒಂದು ಜ್ಯೋತಿ, ಮಹಾಜ್ಯೋತಿ.
ಸೊ ಕಷ್ಟ ಆಗ್ತಾಯಿದೆ, ಮಾಡೋಕ್ಕಾಗ್ತಾಯಿಲ್ಲ. ಒಂದು ಕಡೆಯಿಂದ ಕಟ್ ಮಾಡ್ಕೊಂಡು ಹೋದರೆ ಇನ್ನೊಂದು ತೋಟದಲ್ಲಿ ಇನ್ನೊಂದು ಕಡೆಯಿಂದ ಬಂದಿರುತ್ತೆ. ನಮ್ಮದು ಬಟರ್ ಫ್ರೂಟ್ ತೋಟ ಕೂಡ ಮಾಡ್ತಾಯಿದ್ದೀನಿ.
ಈ ಮನೋರಂಜನೆಯ ಮಹಾಜ್ಯೋತಿಯ ಪಯಣಕ್ಕೆ ಒಂದು ತೊಂದರೆ ಅಂತ ಬಂದಾಗ, ಚಿಕ್ಕ ಕಷ್ಟ ಅಂತ ಬಂದಾಗ, ಇದನ್ನ ಆರದೇ ಇರೋ ತರ, ಅಂದ್ರೆ ಆ ಜ್ಯೋತಿನ ಆರದೇ ಇರೋ ತರ ಕಾಪಾಡಿದಂತ ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತಾ, ಏನು ನೀವು ಏನೇ ಬಂದ್ರು ನಿಮ್ಮ ಪ್ರೀತಿ ನಮ್ಮ ಜೊತೆ ಇರೋ ತನಕ ನಾವು ಅಂದ್ರೆ ಈ ಬಿಗ್ ಬಾಸ್ ಮುಂದೆ ಹೋಗ್ತಾನೆ ಇರುತ್ತೆ, ಸದಾ ನಡೀತಾನೆ ಇರುತ್ತೆ.
ಆ್ಯಂಡು ಕೆಲಸ ಕಾರ್ಯಗಳು ಎಲ್ಲ ಇದ್ದೇ ಇರುತ್ತೆ, ಬಟ್ ಟೈಮ್ ಕೊಡೋಕ್ಕಾಗ್ತಾಯಿಲ್ಲ. ಮಾಡಬೇಕು, ಕನ್ಸಿಸ್ಟೆಂಟಾಗಿ ವೀಡಿಯೋ ಮಾಡ್ತಾ ಹೋದರೆ ಆಗುತ್ತೆ, ಬಟ್ ಮಾಡೋಕ್ಕಾಗ್ತಾಯಿಲ್ಲ. ಇನ್ನು ಡೆಫಿನೆಟ್ಲಿ ವೀಡಿಯೋನ ಮಾಡ್ತೀನಿ. ನಂದೊಂದು ಸ್ವಲ್ಪ
ನುಗ್ತಾನೆ ಇರುತ್ತೆ.
ಸೋಲೋ ಅಂಟ ಸೋಲೋ ಆಗಿ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಯಾರನ್ನೂ ಕಟ್ಕೊಂಡು ಮಾಡೋಕ್ಕಾಗಲ್ಲ.
ಈ ವೇದಿಕೆ ಮೇಲೆ ಸಾಕಷ್ಟು ಆಕ್ಚುಲಿ ನಾನು ಹೇಳ್ಬೇಕಂದ್ರೆ ತಪ್ಪಾಗುತ್ತೆ ವೇದಿಕೆಯಿಂದ.
ಸೋಲೋ ಆಗಿ ನಂದು ಸ್ವಲ್ಪ ಫಿಶಿಂಗು ಈ ಥರದ್ದೆಲ್ಲ ವೀಡಿಯೋಸ್ಗಳು ನನಗೆ ತುಂಬ ಚೆನ್ನಾಗಿ ಹೋಗುತ್ತೆ ನನ್ನ ಇದಕ್ಕೆ.
ಅಲ್ಲಿ ಹೊರಗಡೆ ಬಿಗ್ ಬಾಸ್ ಅಂತ ಪ್ರಾಬ್ಲಮ್ ಅಂದಾಗ ಕೆಲವ್ರಿಗೆ ಗೊತ್ತಿಲ್ಲದ ವಿಚಾರ ಏನಂದ್ರೆ, ನಡೆದಿರುವಂತ ವಿಚಾರಕ್ಕೂ ಬಿಗ್ ಬಾಸ್ ಅನ್ನೋ ಒಂದು ಕಾರ್ಯಕ್ರಮಕ್ಕೂ ಕಲರ್ಸ್ಗೂ ತಪ್ಪುಗೂ ಯಾವುದೇ ರೀತಿಯಾದ ಸಂಬಂಧನೂ ಇಲ್ಲ.
ಬಟ್ ನನಗೂ ಕೂಡ ಅದಿಷ್ಟ. ಅದು ಸೋಲೋ ಆಗಿ ಹೋಗಿ ನಾನು ಫಿಶಿಂಗ್ ಮಾಡಿಕೊಂಡು, ಸೊ ಅಲ್ಲೇ ಅದನ್ನು ಅಡುಗೆ ಮಾಡಿಕೊಂಡು ಅಲ್ಲೇ ಸುಟ್ಕೊಂಡೆಲ್ಲ ತಿನ್ನೋದೆಲ್ಲ ಇದೆಯಲ್ಲ, ಬಟ್ ಒನ್ ಆಫ್ the ಸಖತ್ತಾಗಿರುತ್ತೆ ಅದು. ಸೊ ಆ ಥರ ಮಾಡೋಣ ಅಂತ ಪ್ಲ್ಯಾನಿಂಗ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ.
ಆಕ್ಚುಲಿ ಯಾವುದೇ ತರ ವೈಲೇಷನ್ಸ್ ಕೂಡ ಆಗಿಲ್ಲ.
ಹ್ಞೂ ಡೆಫಿನೆಟ್ಲಿ ಮಾಡ್ತೀನಿ. ಓ ರಮೇಶ್ ರಮೇಶ್
ನಾವು ಯಾವ ಜಾಗದಲ್ಲಿ ಅದನ್ನು ನಡೆಸ್ತಾ ಇದೀವೋ ಅವ್ರಿಗೂ ಕೆಲವ್ರಿಗೂ ಬಂದಂತ ಕೆಲವು ವಿಚಾರಗಳು. ಬಟ್ ಆಸ್ ಯೂಶುವಲ್ ಏನಾಗುತ್ತೆ, ಖಾಲಿ ಜಾಗಕ್ಕೆ ಒಂದು ಬೆಲೆ ಇರಲ್ಲಂತೆ, ಅದಕ್ಕೊಂದು ಅಡ್ರೆಸ್ ಬೇಕಂತೆ.
ಹೇ ಹಾಯ್. ನಮ್ಮ ರಮೇಶ್, ಹಾಯ್ ರಮೇಶ್, ಊಟ ಆಯ್ತಾ?
ಆ ಅಡ್ರೆಸ್ಸೇ ಬಿಗ್ ಬಾಸ್ ಆಗೋದು.
ಹ್ಞೂ
ಆ ಬಿಗ್ ಬಾಸ್ ಅನ್ನೋ ಹೆಸರು ಎಷ್ಟು ಕೇಳಿ ಬರ್ತಾ ಇತ್ತು ಅಂದ್ರೆ ತೊಂದರೆಗಳು ಇಲ್ಲಿಂದ ಪ್ರಾರಂಭ ಆಯ್ತಾ ಅಂತ.
ಹ್ಞೂ ಹ್ಞೂ ಊಟ ಆಗಿರುತ್ತೆ.
ಬಟ್ ತಪ್ಪೇನಿಲ್ಲ, ಒಂದು ಶೋ ಹನ್ನೆರಡು ಸೀಸನ್ ಅಲ್ಲಿ ಬರೀ ಒಂದು ಕಾರ್ಯಕ್ರಮ ಮಾತ್ರ ಆಗಿ ಉಳಿದಿಲ್ಲ, ಎಷ್ಟೋ ಜನಗಳಿಗೆ ಅನ್ನ ಹಾಕಿದೆ, ಕೆಲಸ ಕೊಟ್ಟಿದೆ, ಸಾಲದಕ್ಕೆ ಎಷ್ಟೋ ಜೀವನಗಳಿಗೆ ದಾರಿ ದೀಪ ಆಗಿದೆ.
ಹಾಯ್ ರಮೇಶ್, ಓಕೆ ಓಕೆ. ಹಾಂ ಆಯಿತು ಆಯಿತು ರಮೇಶ್, ಊಟ ಆಯಿತು.
ಈ ಒಂದು ಶೋ ಆಬ್ವಿಯಸ್ಲಿ ಎಷ್ಟೋ ಕಣ್ಣು ಕುಗ್ತಾ ಇರುತ್ತೆ, ಅದು ತಪ್ಪಲ್ಲ.
ಸುಮ್ಮನೆ ಹಾಗೆ ಸುಮ್ಮನೆ ಕೂತಿದ್ನಾ, ಜಸ್ಟ್ ಹಾಗೆ ಸುಮ್ಮನೆ ಒಂದು ಲೈವ್ ಬಂದೆ.
ಇಲ್ಲಿ ಕೆಲವು ಹೆಸರುಗಳನ್ನ ನಾನು ವೈಯಕ್ತಿಕವಾಗಿ ಹೇಳಲೇಬೇಕು, ಯಾಕಂದ್ರೆ ಅವರೆಲ್ಲ ನಿಂತದ್ದು ನಮ್ಮ ಡಿ ಕೆ ಸದಾನಂದರಾಗ್ಲಿ, ನಮ್ಮ ಸುಷ್ಮಿತಾ ಗೆಳೆಯ ನಲ್ಪಾಡ್ ಆಗ್ಲಿ, ನಿಮ್ಮಿಬ್ಬರಿಗೂ ನಾನು ವೇದಿಕೆಯಿಂದ thanks ಹೇಳ್ತಾ ಇದ್ದೀನಿ.
ನಾವು ಯೂಟ್ಯೂಬ್ ನೋಡ್ಕೊ, ಯಾವುದು ಸಾರಿ ಯಾವುದು ಬಿಗ್ ಬಾಸ್ ನೋಡ್ತಾ ಇದ್ದೆ. ಬಿಗ್ ಬಾಸ್ ಕೂಡ ಮುಗೀತು, ಇನ್ನೇನೆಲ್ಲ ಇಲ್ವಲ್ಲ, ಎಲ್ಲ ಊರಲ್ಲಿದ್ದಾರಲ್ಲ, ಹಾಗಾಗಿ. ಅಲ್ಲ, ಬೆಂಗಳೂರಿಂದ ಬಂದ್ರೆ ಹೇಗೆ?
ಪ್ರತಿಯೊಬ್ಬರು ಅಡ್ಮಿನಿಸ್ಟ್ರೇಷನ್ ಇಂದ ಯಾರು ಇದಕ್ಕೆ ಸಪೋರ್ಟ್ ಆಗಿ ನಿಂತರು.
ಹುಷಾರಲ್ಲೇ ಇರ್ಬೋದು ಅನ್ಸುತ್ತೆ.
ಆದ್ರೆ ಬಿಗ್ ಬಾಸಿನ ಏನೂ ತಪ್ಪಿಲ್ಲ, ಅವರಿಗೂ ಇದಕ್ಕೂ ಸಂಬಂಧ ಇಲ್ಲ.
ಹ್ಞೂ ಹ್ಞೂ
ಆ ಕಾರ್ಯಕ್ರಮ ಕನ್ನಡಿಗರ ಕಾರ್ಯಕ್ರಮ ನಡಿಲೇಬೇಕು ಅಂತ ಹೇಳಿ ಸಹಕಾರ ಕೊಟ್ಟಿದ್ದಕ್ಕೆ ಈ ವೇದಿಕೆಯಿಂದ ಪ್ರತಿಯೊಬ್ಬರಿಗೂ thank you.
ಓಕೆ. ಇನ್ನು ನಾಳೆ ತುಂಬ ಕೆಲಸಗಳಿದೆ ಸ್ನೇಹಿತರೆ.
ಈ ವಾರನೂ ಮಾತಾಡೋದಕ್ಕೆ ಸಿಕ್ಕಾಪಟ್ಟೆ ಇದೆ. ಮನೆಗೆ ಒಬ್ಬ ಅಸುರ ಬಂದಿದ್ದಾರೆ. ಆ ಅಸುರ ಮನೆಯವ್ರನ್ನ ಆಡಿಸಿದ್ಲು ಇಲ್ಲ ಮನೆಯವ್ರು ಎಲ್ಲಾರು ಸೇರಿ ಆ ಅಸುರನ್ನೇ ಜಾಡ್ಸಿದ್ರು, ಇದೆಲ್ಲದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳ್ತಾ, ಇದು Nivea body milk presents Bigg Boss season twelve Akshay Food Factory Oil Asian Paints ಹಾಗೂ V C Smart T V by Ashwasundara Barbecue, Vedanta Group by Oil, Santoor ಹಾಗೂ Suzuki Heritage Tea Cyber Colors Properties ಹಾಗೂ ಸೀಸನ್.
ಹ್ಞೂ ಹ್ಞೂ okay, ಹೌದಾ? ಟೂ ಡೇಸ್ ಆಯಿತಾ? ಹ್ಞೂ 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 Sharath sir ಯಾರು? ಏ ನಮ್ಮದೇ ಅಪ್ಪ Sharath. ಶರತ್ ಕೂಡ ಆಕ್ಟಿವ್ ಇದ್ದಾರೆ.
ಮನೆ ಒಳಗೆ ಹೋಗೋಕ್ಕಿಂತ ಮುಂಚೆ ನಿನ್ನೆ ಮನೆಯಲ್ಲಿ ಅದು ಏನೇನಾಯ್ತು ಅಂತ ಒಂದು ಸಲ ಕಣ್ಣಾಡ್ಸ್ಕೊಳ್ಳೋಣ.
ಶರತ್, ಆಯ್ತಾ ಊಟ?
ಬಿಗ್ ಬಾಸ್ ರೀತಿ
ಶರತ್ ಶರತ್ ಯಾರ ಮನೆ ಅಂತ ಕೇಳ್ತಿದ್ದಾನೆ.
ಬಿಗ್ ಬಾಸ್ ಅಸುರನ ಆರಂಭದೊಂದಿಗೆ ಪ್ರಾರಂಭವಾದ ಈ ವಾರ ಮುಖವಾಡದ ಆತಂಕದ ಮೇಲೆ ಅಂಕಿತ ಬಿದ್ದಿದೆ.
ನಮ್ಮದೇ ಅಪ್ಪ ಮನೆ, ಇಲ್ಲೇ ಸೋಫಾ ಮೇಲೆ ಕೂತ್ಕೊಂಡು ಹಾಗೆ ಒಂದು ಜಸ್ಟ್ ಮಾಡ್ತಾಯಿದ್ದೆ. ಓಕೆ ಓಕೆ. ಹ್ಞೂ
ಅಶ್ವಿನಿ ಗೌಡ ಫೈನಲಿಸ್ಟ್ ಬ್ಯಾಚ್ ಧರಿಸಿಕೊಂಡೆ.
ನಮ್ಮ ಬೈ ಹೋದ್ರಾ? ಇದ್ರ ಅಲ್ಲೇ? ಎಷ್ಟೊತ್ತಿಗೆ ಬಂದರು? ಹಾಂ, ಓಕೆ, thank you.
ಇಲ್ಲ ಶರತ್, ಲೇಟು. ಹಾಗೆ ಬಿಗ್ ಬಾಸ್ ನೋಡ್ಕೊಂಡು ಕೂತಿದ್ನಾ, ಸೊ ಹಾಗಾಗಿ ಸುಮ್ಮನೆ ಜಸ್ಟ್ ಒಂದು ಲೈವ್ ಬಂದೆ ನೋಡೋಣ
ಮತ್ತೊಮ್ಮೆ ಈ ವಾರದ ಫೈನಲಿಸ್ಟ್ ಟಾಸ್ಕ್ ಗೆದ್ದು ಫೈನಲಿಸ್ಟ್ ಆಗಿರುವ ಅಶ್ವಿನಿ ಗೌಡ, ನಿಮಗೆ ಅಭಿನಂದನೆಗಳು.
ಅಂತ ಕೂತ್ಕೊಂಡಂಗೆ. ಹ್ಞೂ ಹ್ಞೂ ನಮ್ಮ ಮಲ್ಗೋದು ಲೇಟಾ?
ಇಂದಿನಿಂದ ಬಿಗ್ ಬಾಸ್ ಮನೆಯ ಬಹುಮುಖ್ಯವಾದ ಒಂದು ಭಾಗ ತೆರೆದುಕೊಳ್ಳಲಿದೆ.
ಇನ್ನೇ ನಮ್ಮ ಕೇಶವಣ್ಣ ಎಷ್ಟೊತ್ತಿಗೆ ಬಂದ?
ಅದರ ಉದ್ಘಾಟನೆಯ ಸುಯೋಗ ಫೈನಲಿಸ್ಟ್ ಅಶ್ವಿನಿ ಗೌಡ ಅವರದ್ದಾಗಲಿದೆ.
ಹಾಂ,
ಅಶ್ವಿನಿ ಗೌಡ,
ಹೌದಾ, ಓಕೆ.
ಈ ಇಡೀ ವಾರದ ಆಗು ಹೋಗುಗಳನ್ನ ಮನದಲ್ಲಿಟ್ಟುಕೊಂಡು ಮನೆಯ ಸದಸ್ಯರ ಆಟ, ಕಾರ್ಯನಿರ್ವಹಣೆ ಹಾಗೂ ನಡವಳಿಕೆ ಎಲ್ಲವನ್ನೂ ನೆನೆದು ಮನೆಯ ಸದಸ್ಯರ ಪೈಕಿ ಒಬ್ಬ ಒಂಟಿ ಅಥವಾ ಜಂಟಿಯನ್ನು ನೀವು ಈ ವಾರದ ಉತ್ತಮ ಪ್ರದರ್ಶನ ನೀಡಿದವರು ಎಂದು ಸೂಕ್ತ ಕಾರಣದೊಂದಿಗೆ ಘೋಷಿಸಬೇಕು ಹಾಗೂ ಅವರಿಗೆ ಉತ್ತಮ ಪದಕ ಕೊಡಿಸಬೇಕು.
ಹಾಂ ಹಾಂ ಹ್ಞೂ ಹೋದ. ಹ್ಞೂ ನನಗೆ ಫೋನ್ ಮಾಡಿದ್ದ, ಹಣ ಬಂದಿದ್ದೀನಿ ಅಂತ. ಹ್ಞೂ ಮತ್ತೆ ಶರತ್, ಊಟ ಎಲ್ಲ ಆಯ್ತಾ? ನಾನು ಬೆಳಗ್ಗೆ ಎಲ್ಲ ನಿಮ್ಮದೇ. ಓಕೆ ಓಕೆ ಓಕೆ, ನಾಲ್ಕಕ್ಕೆ ಬಂದ. ಹಾಂ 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 ಓಕೆ.
ನಂತರ ಸದಸ್ಯರ ಪೈಕಿ ಒಬ್ಬ ಒಂಟಿ ಅಥವಾ ಜಂಟಿಯನ್ನು ಈ ವಾರದ ಕಳಪೆ ಪ್ರದರ್ಶನ ನೀಡಿದವರೆಂಬ ಸೂಕ್ತ ಕಾರಣದೊಂದಿಗೆ ಘೋಷಿಸಿ ಅವರನ್ನು ಜೈಲಿಗೆ ಕಳಿಸಬೇಕು.
Thank you. ಏ ಏನಿಲ್ಲ, ಹಾಗೇನಿಲ್ಲ, ಜಸ್ಟ್ ಮೊನ್ನೆ ಏನು ಸ್ಪೆಷಲ್ ಇಲ್ಲ ಶರತ್, ಸುಮ್ಮನೆ ಹಂಗೆ.
ಬಿಗ್ ಬಾಸ್, ಒಂಟಿಗಳ ಪೈಕಿ ತುಂಬಾ ಚೆನ್ನಾಗಿ ಆಟ ಆಡಿದಂತಹ ಮತ್ತೆ ನನಗೆ ನಿರ್ಧಾರಗಳನ್ನ ತೆಗೆದುಕೊಳ್ಳುವಾಗ ನನ್ನ ಜೊತೆಯಾಗಿ ನನ್ನ ಜೊತೆಯಾಗಿ ನಗ್ತಾ ನನಗೆ ಒಂದಷ್ಟು ಸಜೆಷನ್ಗಳನ್ನ ಕೊಡ್ತಾ, ಚರ್ಚೆಗಳನ್ನ ಮಾಡ್ತಾ, ಕೈ ಜೋಡಿಸಿದಂತಹ ಜಾನಕಿ ಅವರನ್ನ ನಾನು ಒಂಟಿ ತಂಡದಿಂದ ನಾನು ಆಯ್ಕೆ ಮಾಡ್ತೀನಿ ಬಿಗ್ ಬಾಸ್.
ರಮೇಶ್ ಏನಿಲ್ಲ, ಸ್ಮಾರ್ಟಾಗಿ ಅಂತಂದರೆ ಸುಮ್ಮನೆ ಮೊನ್ನೆ ಎಲ್ಲ ಉದ್ದ ಉದ್ದ ದಾಡಿ ಎಲ್ಲ ಇತ್ತಲ್ಲ, ಸುಮ್ಮನೆ ಜಸ್ಟ್ ನೋಡೋಣ ಅಂತ ಒಂದು ಸ್ವಲ್ಪ ಜಸ್ಟ್ ಎ ಚೇಂಜ್. ನನ್ನ ಮಗ ಚೆನ್ನಾಗಿದೆ ಅಂತ ಹೇಳ್ದ, ಬಟ್ ಅವರೆಲ್ಲ ಏನು ಅನ್ಕೊಂಡ್ರೆ ಗೊತ್ತಿಲ್ಲ, ಹೇಗೆ ಕಾಣಿಸ್ತಾ ಇದೆ ನಂಗೆ ಗೊತ್ತಿಲ್ಲ, ನೋಡೋಣ.
ಬಿಗ್ ಬಾಸ್, ಇದು ಯಾವುದು ಕೂಡ ವೈಯಕ್ತಿಕ ಅಲ್ಲ, ಬಟ್ ಅದು ನಾನ್ ನೋಡಿದ್ದು, ನನಗೆ ಅನ್ಸಿದ್ದನ್ನ ಮಾತ್ರ ನಾನಿಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇನ್ನೇನು ಸ್ವಲ್ಪ ದಿನ ಬೆಳ್ಕೊಂಬಿಡುತ್ತಲ್ಲ ಎಲ್ಲ ದಡಿ ಮೀಸೆ.
ಯಾರು ದಯವಿಟ್ಟು ಅದನ್ನ ಪರ್ಸನಲ್ ಆಗಿ ತಗೊಳೋದಕ್ಕೆ ಹೋಗ್ಬೇಡಿ. ಆ, ನನಗೆ ಎಲ್ಲೋ ಒಂದ್ ಕಡೆ ಕಳಪೆ ಅಂತ ಬಂದಾಗ ಬಹುಶಃ ಅವ್ರು ಅವರನ್ನ ತೋರಿಸ್ಕೊಳ್ಳೋದಕ್ಕೆ ಅವಕಾಶ ಆಗ್ಲಿಲ್ಲ ಅಂತ ಅನ್ಸುತ್ತೆ ಬಿಗ್ ಬಾಸ್.
ಏ ಸುಮ್ಮನೆ ಶರತ್ತು, ಜಸ್ಟ್ ಏನಿಲ್ಲ, ಹಾಗೇನೆ ಸುಮ್ಮನೆ ಕೂತಿದ್ನಲ್ಲ ನೋಡೋಣ ಅಂತ ಬಂದೆ.
ಬಟ್ ಅಚ್ಚುಕಟ್ಟಾಗಿ ಅವ್ರ ಕೆಲಸವನ್ನ ನಿಭಾಯಿಸಿದ್ದಾರೆ, ಪ್ರತಿಯೊಬ್ಬರಿಗೂ ಸ್ಪಂದಿಸಿದ್ದಾರೆ.
ಹ್ಮ್
ಬಟ್ ಎಲ್ಲೋ ಅವರ ಒಂಟಿಯಾಗಿ ತೋರಿಸ್ಕೊಳ್ಳೋದಕ್ಕೆ ಅವಕಾಶ ಆಗ್ಲಿಲ್ಲ ಅಂತ ನಾನ್ ಭಾವಿಸ್ತಾ ಈ ವಾರದ ಕಳಪೆಯನ್ನ ನಾನು ರಾಶಿ ಹಾಗೆ ಮಂಜು ಭಾಷಿಣಿ ಅವ್ರಿಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ big boss.
ನಿಮ್ಮನ್ನೆಲ್ಲ ಕರಿತಿದ್ದಲ್ಲಪ್ಪ, ಬರಲ್ಲ ವಿಡಿಯೋಗೆ, ವಿಡಿಯೋ ಮಾಡೋಣ ಬಂದ್ರು ಅಂದ್ರೆ. ಹಾಂ, O thank you. ಹೌದಾ? ಹ್ಮ್, ಏನಪ್ಪ,
ಯಾಕಂದ್ರೆ ಬೇಜಾರ್ಬಿಟ್ಟು ಆಚೆ ಹೋಗ್ಬಾರ್ದು.
ಹ್ಞೂ ಬಿಗ್ ಬಾಸ್ ಎಲ್ಲ ನೋಡ್ತಾ ಇದೆಯಾ? ಮುಗೀತಾ ನೋಡಿ? ಏನು ಸುಮ್ಮನೆ ಹಂಗೆ ಲೈವ್ ಅಂದರೆ ಕೂತ್ಕೊಂಡು ಇದನ್ನ ನೋಡೋಣ ಅಂತ ಚೆಕ್ ಮಾಡೋಣ ಅಂತ ಬಂದೆ. ಸುಮ್ಮನೆ ನೋಡೋಣ ಯಾರ್ಯಾರು ಬರ್ತೀರಾ ಅಂತ ನೋಡ್ತಾ ಇದ್ದೆ, ಯಾರ್ಯಾರು ಬರ್ತಾರೆ ಅಂತ. ಸುಮಾರು ಜನ ಬಂದರು ಆವಾಗಲೇ, ಕೆಲವರು ಹೋದರು, ಕೆಲವರು ಪರಿಚಯ ಇಲ್ಲಲ್ಲ.
ಜೈಲಿನ ಉಡುಪನ್ನು ಧರಿಸಿ ಯಾವುದೇ ವಿಳಂಬವಿಲ್ಲದೆ ಜೈಲಿಗೆ ತೆರಳಬೇಕು.
ಹ್ಞೂ ಮುಗೀತಲ್ಲ ಈ ನೆಕ್ಸ್ಟು ಇವಾಗ
ಜೈಲಿನಲ್ಲಿರುವ ಸದಸ್ಯ ಜೈಲಿನಿಂದ ಬಿಡುಗಡೆ ಆಗುವವರೆಗೂ ರಾಗಿ ಗಂಜಿಯನ್ನು ಹೊರತುಪಡಿಸಿ ಬೇರೆ ಏನನ್ನೂ ಸೇವಿಸುವಂತಿಲ್ಲ.
ಮತ್ತೆ ರಿಪೀಟ್ ಬರ್ತಾ ಇದೆ ಅದು. ಸುಮ್ಮನೆ ಹಾಗೆ ಕೂತ್ಕೊಂಡೆ. ಹ್ಞೂ ಹ್ಞೂ
ಮನೆಯ ಅಡುಗೆಗೆ ಸಂಬಂಧಪಟ್ಟಂತೆ ಎಲ್ಲ ತರಕಾರಿಗಳನ್ನು ಜೈಲಿನಲ್ಲಿರುವ ಸದಸ್ಯನೇ ಹೆಚ್ಚಬೇಕು.
ಹ್ಞೂ ಇನ್ನು ಬಂದರು ಎಲ್ಲ ಹೋದರು, ನಲ್ವತ್ತು ನಲ್ವತ್ತೈದು ಜನ, ನಲ್ವತ್ತಾರು ಹಿಂಗೆ ಬಂದರು. ಎಲ್ಲ ಬರ್ತಾ ಬರ್ತಾ ಕಡಿಮೆ ಆಗ್ತಾಯಿದ್ದಾರೆ.
ಮನೆಯವರು ಯಾವ ಸದಸ್ಯರು ತರಕಾರಿ ಹೆಚ್ಚುವಂತಿಲ್ಲ.
ಈಗ ನೀನು ಒಬ್ಬನೇ ಈಗ ಲೈವಲ್ಲಿ ಇರೋದು ಈಗ.
ಜೈಲಿನಲ್ಲಿರುವ ಸದಸ್ಯನಿಗೆ ಶೌಚಾಲಯ ಉಪಯೋಗಿಸುವ ಅವಶ್ಯಕತೆ ಇದ್ದಲ್ಲಿ ಜೈಲಿನಲ್ಲಿರುವ ಅಲಾರಾಂ ಬಟನ್ ಒತ್ತಬೇಕು.
ಗೊತ್ತಿಲ್ಲ, ಎಲ್ಲ ಸ್ಕ್ರೋಲ್ ಮಾಡ್ತಾ ಇರ್ತಾರಲ್ಲ. ಹ್ಞೂ ಓಕೆ,
ಪ್ರತಿ ಬಾರಿ ಅಲಾರಾಂ ಬಟನ್ ಒತ್ತಿದಾಗ ಫೈನಲಿಸ್ಟ್ ಅಶ್ವಿನಿ ಗೌಡ ಅವರು ಜೈಲಿನಲ್ಲಿರುವ ಸದಸ್ಯನನ್ನು ಶೌಚಾಲಯಕ್ಕೆ ಕರೆದುಕೊಂಡು ಹೋಗಿ ನಂತರ ಮತ್ತೆ ಜೈಲಿಗೆ ಕಳಿಸಬೇಕು.
ಹೌದಾ? ಓಕೆ ಓಕೆ ಓಕೆ
ಶುಭವಾಗಲಿ ಬಿಗ್ ಬಾಸ್.
ಓಕೆ, ಅವಲ್ಲಿದ್ದು ನೋಡ್ತಾ ಇದ್ದ. ಹ್ಞೂ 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 ಓಕೆ. ಹ್ಞೂ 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 ಯಾರು?
ಉಳ್ಕೊಂಡು ಒಬ್ರ ಮೇಲೆ ಒಬ್ರು ಬಿದ್ದಿ ಉಳ್ಳಾಡ್ದವ್ರು ಫೈನಲಿಸ್ಟ್ ಆಗಿಲ್ಲ.
ಹಾಯ್.
ನೀವು ಬಾಲ್ ಫೈನಲಿಸ್ಟ್ ಆಗ್ಬಿಟ್ರೆ ನಂಗೆ ಅದು ಆಶ್ಚರ್ಯ.
ಹ್ಞೂ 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 ಓಕೆ ಶರತ್, ಎಲ್ಲಿ ಮನೇಲಿದ್ಯಾ ಇಲ್ಲ ಅಕ್ಕ ಮನೇಲಿದ್ಯಾ?
Hard work is very very important. Hard work is very very important.
ಮಧ್ಯರಾತ್ರಿ ಹನ್ನೆರಡು ನಲವತ್ತು.
ಹ್ಞೂ ಓಕೆ,
ಬೇಡಿ ಹಾಕಲ್ಲ,
ಈಗ ಹೋಗ್ತಾರೆ ಅಷ್ಟೇ. ಓಕೆ ಬಿಡಿ, ಆರಾಮಾಗಿ ಮಲ್ಕೊಳ್ಳಿ.
ಯಾರ್ಯಾರು ಬರ್ತಾ ಇದ್ದಾರೆ ಸದ್ಯಕ್ಕೆ?
ಚೆನ್ನಾಗಿದೆ.
ಮನೆ. ಓಕೆ, ಮನೇಲಿದ್ಯಾ?
You should experience everything.
okay, ಮಲ್ಗೋದು late.
ಹೌದು, that is true.
ಹ್ಞೂ
ಹೋಗೋದು ಯಾವ ಕಡೆಯಿಂದ? ಹೋಟೆಲ್
ಈ ಕಡೆಯಿಂದ ಮೋಸ್ಟ್ಲಿ ಬೇಡಿ ಎಲ್ಲ ಇಲ್ಲ ಅನ್ಸುತ್ತೆ, ಜಸ್ಟ್ ಬೀಗ
ನಾಳೆ ಎಲ್ಲ ತುಂಬ ಕೆಲಸ ಇದೆ.
ಅಷ್ಟೇ ಅಷ್ಟೇ.
ಸ್ವಲ್ಪ ಕರೆಂಟು ಕರೆಂಟ್ ಹಾಕೋರೆಲ್ಲ ಬರ್ತಾರೆ ನಾಳೆ.
ಸೊಳ್ಳೆ ಇರುತ್ತೆ. ಆಮೇಲೆ ಯಾ ಎಲ್ಲಿ ಬಜಾರಲ್ಲಿ
ಸ್ವಲ್ಪ ಕಂಬ ಯಾಕೆ ಹಾಕೋದೆಲ್ಲ ಇದೆ. ಸೊ ಅವ್ರಿಗೋಸ್ಕರ ಹತ್ತು ಹತ್ತುವರೆಗೆ ಬರ್ತಾರಂತೆ, ವೆಯ್ಟಿಂಗು.
ಮಾಡಿಲ್ಲ.
ಏ ಬೇಡ, ಏ ಬೇಡ.
ಮನೆ ಹಾಂ ಮನೇಲೇ, ನಾನು ಕೂಡ ಮನೇಲೇ ಇದ್ದೀನಿ. ಈ ಮನೆಯಿಂದಲೇ ಕೂತ್ಕೊಂಡು ಹಂಗೆ ಟಿ ವಿ ಓಡ್ತಾ ಇದೆ
ನೋಡಿ, ಅವರಿಬ್ಬರೇ ಎಗನೆಸ್ಟ್ ಆಗಿದ್ದು, ಒಬ್ರು ಫೈನಲಿಸ್ಟ್, ಅವರಿಬ್ರು.
ಈಗ, ಹಾಗೆ ಸುಮ್ಮನೆ ಮಾತಾಡ್ತಾ ಇದ್ದೀನಿ.
ಒಬ್ರು
ಯಾರ್ಯಾರು ಬರ್ತಾರೆ ಅಂತ ನೋಡ್ತಾ ಇದ್ದೀನಿ ಸುಮ್ಮನೆ. ಆಫ್ಟರ್ ಲಾಂಗ್ ಟೈಮ್ ನಾನು ಫಸ್ಟ್ ಡೇ ಫಸ್ಟ್ ಟೈಮ್ ಬಂದಿರೋದಿಲ್ಲ ಈ ಥರ ಲೈವು, ಈ ಥರ ಯಾವತ್ತೂ ಕೂಡ ಬಂದಿಲ್ಲ. ಹ್ಞೂ ಹ್ಞೂ
Unexpected, unexpected.
ನಿಂಗ್ ಬೋರ್ ಆಯ್ತು ಪಿಲ್ಲೋ ತಗೊಂಡ್ ಬರ್ಬೇಕು.
ಹಾಯ್ ಎಲ್ಲರೂ ಹೇಗಿದ್ದೀರಿ? ನೀವು ಮಲಗೋದು ಲೇಟ್?
ನನ್ ಪಕ್ಕ
ಹಾಂ ಹೌದು ಶರತ್, ಲೇಟ್ ಮಲಗೋದು.
ಸ್ಲಿಪ್ಪರ್ ಎಲ್ಲ
ನಾನು ಒಬ್ಬನೇ ಅಲ್ಲ ಇರೋದು ಮನೇಲಿ, ಸ್ವಲ್ಪ ಲೇಟನೇ, ಒಂದು ಹನ್ನೆರಡು ಗಂಟೆ ಹಿಂಗೆಲ್ಲ ಆಗ್ಬಿಡುತ್ತೆ.
ಹ್ಮ್, ಮತ್ತೆ ಒಳಗಡೆ ಯಾಕೆ ಸ್ಲಿಪ್ಪರ್?
ಹನ್ನೆರಡು ಗಂಟೆ ಮಲಗಿದ್ರೆ ಬೇಗ ಎದ್ದೇಳ್ತೀನಿ, ಆರು ಗಂಟೆ ಆಗೆಲ್ಲ ಎದ್ಬಿಡ್ತೀನಿ.
ಬಲ ಇತ್ತು.
ಎಷ್ಟು ಲೇಟಾಗಿ ಮಲಗ್ತೀನಿ, ಎಷ್ಟು ಲೇಟಾಗಿ ಮಲಗಿದ್ರೂ ಪರವಾಗಿಲ್ಲ, ಬೆಳಗ್ಗೆ ಅಂತೂ ಒಂದು ಆರು ಗಂಟೆ ಫಿಕ್ಸು, ಆರು ಗಂಟೆಗೆ ಎದ್ಬಿಡ್ತೀನಿ. ಆರು ಗಂಟೆಗೆ ಎದ್ದು ಒಂದು ರೌಂಡು ವಾಕಲ್ಲಿ ನಮ್ಮ ಜಮೀನ ಹತ್ರ ಹೋಗಿ ತೋಟ ಎಲ್ಲ ಸುತ್ತಾಡ್ಕೊಂಡು ಬಂದ್ರೇ ನನಗೊಂದು ಖುಷಿ.
ಗುಡ್ ನೈಟ್ ಗಾಯ್ಸ್. ಚೆನ್ನಾಗಿದೆ ಅಲ್ಲ ಅಲ್ಲಿ ಕಂಪೇರ್ ಮಾಡಿದ್ರೆ ಬೆಡ್? ತುಂಬಾ ಚೆನ್ನಾಗಿದೆ.
ನಾನು ಎಲ್ಲೇ ಇದ್ರೂ ಕೂಡ ನಾವು ಮಾಡಿದಂಥ ತೋಟದ ಮೇಲೇ ನಮ್ಮದು ಗಮನ ಇರುತ್ತೆ. ಗಿಡ ಮರಗಳನ್ನ ನೋಡ್ಕೊಂಡು ಬಂದ್ರೇ ಒಂದು ಖುಷಿ.
ಅದು ಎಲ್ಲೋಡಿಯುತ್ತೆ ಮೇಡಮ್ ಹತ್ರ ಏನಪ್ಪ ಬರ್ತಾರೆ ಒಂದು.
ಹಾ, ಎಲ್ಲೋಗಿರುತ್ತೆ?
ಇಲ್ಲ, ಅಲ್ಲಿ ಒಳಗಡೆ ಬರ್ತಾರೆ ಸೌಂಡ್.
ಹ್ಞೂ
ಬೆಲ್ ಮಾಡುವ.
ಅದೇ ಬೆಲ್ ಬೆಲ್ ಬತ್ತು ನೋಡು.
ಓಕೆ ಸ್ನೇಹಿತರೆ,
ಸರ್, ಇಲ್ಲಿ ಬೆಲ್ ಬಂತು, ಇದಿಟ್ಬಿಡಿ.
ಅದಕ್ಕೆ ಯಾರೂ ಬರ್ತಾ ಇಲ್ಲ, ಎಲ್ಲ ಮಲ್ಕೊಂಬಿಟ್ಟವ್ರೆ ಅನಿಸುತ್ತೆ ಮೋಸ್ಟ್ಲಿ. ನೀನೊಬ್ಬನೇ ಇದೆಯಾ? ನಾವಲ್ಲೇ ಬಂದರೆ ಸುಮಾರು.
ಮಧ್ಯರಾತ್ರಿ ಒಂದು ಹದಿನೈದು.
ದಯವಿಟ್ಟು ನೆಕ್ಸ್ಟ್ ವೀಕ್ ಏನೂ ಪವರ್ಸ್ ಕೊಡ್ಬೇಡಿ, ಸಾಕು ಕೊಟ್ಟಿರೋದು.
ಹ್ಞೂ ಹ್ಞೂ ಯಾರಿದ್ದಾರೆ? ಓಕೆ,
ಕಳಪೆ ಅನ್ನೋದು ಕೊಟ್ಬಿಟ್ಟಿದೀರಾ ಅವರಿಗೆ.
ಮತ್ತೆ ಇನ್ನೊಬ್ರು ಯಾರೋ ಬಂದರು.
ಅದು ಎವ್ರಿ ವೀಕ್ ನಮ್ಮಿಂದ ಸ್ಟಾರ್ಟ್ ಆಯ್ತು.
ಹಾಯ್.
ಬಟ್ ಪವರ್ಸ್ಗಳು ಕೊಡ್ಬೇಡಿ ಬಿಗ್ ಬಾಸ್. ಸುಮ್ಮನೆ ಅವ್ರು ಎಲ್ಲ ಪರ್ಸ್ನಲ್ ಆಗಿ ತಗೊಂಡು ಪರ್ಸ್ನಲ್ ತಗೊಂಡು ಪರ್ಸ್ನಲ್ ಆಟ ಆಡಕ್ ಬಂದ್ಬಿಟ್ಟಿದ್ದಾರೆ ಅಲ್ಲಿ.
ಓಕೆ, ಬಿಗ್ ಬಾಸ್ ಮುಗಿದು ಇನ್ನು ಮತ್ತೆ ರಿಪೀಟೆಡ್ ಸ್ಟಾರ್ಟ್ ಆಗಿದೆ. ಹ್ಞೂ ಅಯ್ಯೋ ಹ್ಞೂ
ಹತ್ತು ಐವತ್ತು.
ನನಗೆ ಮುಟ್ಟಿ. ಕೈ ಬರ್ದು.
ಓಕೆ, ಇವತ್ತು ಮಳೆ ಕೂಡ ಬಂತು ಮತ್ತೆ. ಅಲ್ಲೆಲ್ಲ ಮಳೆ ಬರ್ತಾ ಇದೆಯಲ್ಲೋ ಗೊತ್ತಿಲ್ಲ, ಇಲ್ಲಂತೂ ಮಳೆ ಬರ್ತಾ ಇದೆ. ನಮ್ಮ ಸದ್ಯಕ್ಕೆ ಒಂದು ವಾರದಿಂದ ಮಳೆ ಅಂತೂ ಇರಲಿಲ್ಲ. ಈ ಒಂದು ನಿನ್ನೆಯಿಂದ ನಿನ್ನೆ ಮತ್ತು ಟೂ ಡೇಸಿಂದ ಮಳೆ ಬರ್ತಾ ಇದೆ. ಸ್ವಲ್ಪ ಎಲ್ಲ ಗಿಡ ಮರಗಳೆಲ್ಲ ಸ್ವಲ್ಪ ಗಿಡಗಳೆಲ್ಲ ರಾಗಿ ಎಲ್ಲ ಸ್ವಲ್ಪ ಬತ್ತಿದಂಗೆ ಆಗ್ಬಿಟ್ಟಿತ್ತು. ಸೊ ಇವತ್ತು ಚೆನ್ನಾಗಿದೆ, ಯಾಕೆಂದರೆ ಒಂದು ಸ್ವಲ್ಪ ಮಳೆ ಬಂದಿರೋದ್ರಿಂದ ಚೆನ್ನಾಗಿದೆ.
ಮಧ್ಯರಾತ್ರಿ ಹನ್ನೆರಡು ಐದು.
ಓಕೆ, ಯಾರೆಲ್ಲ ಇದ್ದೀರಿ? ಇನ್ನೊಬ್ರು ಯಾರೋ ಬಂದಿರು. ಹ್ಞೂ ಹ್ಞೂ ನನ್ನ ಕೈಯೊಳಗೆ ಇಡೀ ಮಣ್ಣು ನನ್ನ ಬಾಯೊಳಗೆ. ಒಳ್ಳೆ ಸಾಂಗ್ ಬರ್ತಾ ಇದೆ ಬಿಗ್ ಬಾಸ್ದು, ಮತ್ತೆ ರಿಪಿಟೇಷನ್ ಆಯ್ತಲ್ಲ. ಮಣ್ಣು ಅಪ್ಪು ಸಾರ್ದು ಒಳ್ಳೆ ಸಾಂಗ್ ಬರ್ತಾ ಇದೆ. ಹ್ಞೂ ಎಂದು ಬಿಡಿ. ಓಕೆ, ಎಷ್ಟೋ ಸಲ ಸಮ್ ಟೈಮ್ ಅನ್ಕೋತೀನಿ ವೀಡಿಯೋ ಮಾಡಬೇಕು ಮಾಡಬೇಕು ಅಂತ, ಬಟ್ ಮಾಡೋಕ್ಕೆ ಆಗ್ತಾಯಿಲ್ಲ, ತುಂಬ ಕಷ್ಟ ಆಗ್ತಾಯಿದೆ, ಏನಕ್ಕಂತ ಗೊತ್ತಿಲ್ಲ. ಬಟ್ ಇದು ಒಂದು ಕೆಲಸನ ಥರ ಮಾಡಬೇಕು ನಾನು. ಇದು ಹತ್ತತ್ರ ಏನಿಲ್ಲ ಅಂದ್ರೆ ಈ ಚಾನಲ್ ನಾನು ಸ್ಟಾರ್ಟ್ ಮಾಡಿ ಟೂ ಟೂ ತೌಸಂಡ್ ಟ್ವೆಂಟಿಲಿ ನಾನು ಸ್ಟಾರ್ಟ್ ಮಾಡಿರೋ ಚಾನಲ್ ಇದು.
ನಾಲ್ಕು ಐವತ್ತೈದು.
ಸೊ ನಾನು ಕನ್ಸಿಸ್ಟೆಂಟಾಗಿ ವೀಡಿಯೋ ಹಾಕೊಂಬಂದಿದ್ರೆ ಇಲ್ಲಿವರೆಗೂ. ಓ ನಮಸ್ತೆ, <laughs> ಹಾಯ್ ನಮಸ್ತೆ ಜಗದೀಶ್ ಅವ್ರಿಗೆ. ಆಯ್ತಾ ಊಟ ಎಲ್ಲ? ಕರೆಕ್ಟಾಗಿ ನನಗೆ ಇಷ್ಟ ಇಲ್ಲಿ ತನಕ ನಾನು ಕರೆಕ್ಟಾಗಿ ವೀಡಿಯೋ ಮಾಡ್ಕೊಂಡು ಬಂದಿದ್ರೆ ಇವತ್ತು ನನ್ನ ಚಾನಲ್ ಎಲ್ಲೋ ಗ್ರೋತ್ ಆಗಿರೋದು. ಬಟ್ ಏನೋ ಒಂದು ಆಗ್ತಾಯಿತ್ತು. ಸೊ ಕನ್ ಆ ಥರ ನನಗೆ ವೀಡಿಯೋನೇ ಮಾಡೋಕ್ಕಾಗ್ತಾಯಿಲ್ಲ.
ಬಿಗ್ ಬಾಸ್ ಅಶ್ವಿನಿ ಹಾಸನ್, ನಿಮ್ಮ ಎಲ್ಲ ಕನಸುಗಳು ನನಸಾಗಲಿ ಎಂದು ಹಾರೈಸುತ್ತಾ
ಸೊ ಇನ್ನು ರೆಗ್ಯುಲರಾಗಿ ಮಾಡಬೇಕಂತ ಎಷ್ಟೋ ಸಮ್ ಟೈಮ್ ಅನ್ಕೋತೀನಿ, ಸೊ ಆಗ್ತಾಯಿಲ್ಲ. ಇನ್ಮೇಲೇನಾದ್ರೂ ರೆಗ್ಯುಲರಾಗಿ ಮಾಡೋಣ.
ಜನ್ಮದಿನದ ಹಾರ್ದಿಕ ಶುಭಾಶಯಗಳು.
ಎರಡು ಸಾವಿರದ ಇಪ್ಪತ್ತು. ಬಟ್ ಇನ್ನೊಂದೊಂದು ಚಾನಲ್ ಇದೆ. ಹಾಂ ಹೌದು ಶರತ್ತು, ನಿಜ.
ಯಾಕೆ ಅಂದರೆ ಆಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ. ಅಂದರೆ ಟೈಮೇ ಸಾಲ್ತಾ ಇಲ್ಲ. ನಾನು ನನ್ನ ನಾನು ಏನೇನೋ ಮಾಡ್ಬೇಕು ಅನ್ಕೋತೀನಿ, ಎಲ್ಲೋ ಹೋಗ್ಬೇಕು ಅನ್ಕೋತೀನಿ, ಅದು ಆ ಥರ ಮಾಡೋಕ್ಕಾಗ್ತಾ ಇಲ್ಲ. ಬೆಳಗ್ಗೆ ಮಧ್ಯಾಹ್ನ ಮಾತಾಡೋದ್ನಲ್ಲ, ಮಾಡೋಣ ಮಾಡೋಣ ಅಂತ ನಿಮಗೂ ಕೂಡ ಹೇಳಿದ್ನಲ್ಲ. ಸೊ ನೀನು ನೀವು ಎಲ್ಲೂ ಬರಲಿಲ್ಲ, ನಾವು ಒಬ್ಬನೇ ಆದರೂ ಪರವಾಗಿಲ್ಲ, ಬಟ್ ಬೇರೆ ರೀತಿಯೇ ಒಂದು ಮಾಡೋಣ ಅಂತ. ಡೆಫಿನೆಟ್ಲಿ ಅದು ಮಾಡೇ ಮಾಡ್ತೀನಿ, ಇನ್ನು ಮೇಲಿಂದ ಕನ್ಸಿಸ್ಟೆಂಟ್ ಮಾಡಿ ವಿಡಿಯೋ ಹಾಕ್ತೀನಿ ಇನ್ನು ಸದ್ಯಕ್ಕೆ. ಹ್ಞೂ ಮಾಡಿ. ಇನ್ನೊಂದು ನನ್ನ ಚಾನಲ್ ಇದೆ. ಸೊ ಆ ಚಾನಲ್ ಮಾಡಿದಾಗ ನಾನು ಎರಡು ಸಾವಿರದ ಎಷ್ಟು ಹನ್ನೆರಡರಲ್ಲಿ ಹನ್ನೆರಡರಲ್ಲಿ ಒಂದು ಚಾನಲ್ ಮಾಡಿದ್ದೀನಿ. ಆ ಚಾನಲಲ್ಲಿ ಕೂಡ ನೋಡಿ, ಅದು ಕೂಡ ಎಷ್ಟು ವರ್ಷ ಆಯಿತು, ಎರಡು ಸಾವಿರದ ಹನ್ನೆರಡು ಅಂದರೆ ಹದಿಮೂರು ವರ್ಷ ಆಯಿತು. ಹನ್ನೆರಡು ಹದಿಮೂರು ವರ್ಷದ ಹಿಂದೆನೇ ಒಂದು ಚಾನಲ್ ಮಾಡಿದ್ದೀನಿ. ಆವಾಗ ಯೂಟ್ಯೂಬ್ ಇಷ್ಟೊಂದು ಪ್ರಚಲಿತದಲ್ಲಿ ಇತ್ತಿಲ್ಲ.
ಎಲ್ಲ ತೆಗೆದ್ಬಿಟ್ಟಿದ್ದೀನಿ, ಬನ್ನಿ ಆರಾಮಾಗಿ.
ಫೇಸ್ಬುಕ್ಕು ಫೇಸ್ಬುಕ್ಕು ಅದು ಈ ಥರ ಯೂಟ್ಯೂಬ್ ಸ್ವಲ್ಪ ಆವ್ರೇಜ್.
ಓಪನ್ ಇದೆಯಾ?
ಈ ಕೋವಿಡ್ ಆದ ನಂತರ ಯೂಟ್ಯೂಬ್ ಎಲ್ಲ ಸಖತ್ ಫೇಮಸ್ ಆಯ್ತು ಆ್ಯಕ್ಚುಲಿ. ಅವಾಗ ಕೋವಿಡ್ ಒಂದು ಟೂ ತೌಸಂಡ್ ಏಯ್ಟೀನು ಸಿಕ್ಸ್ಟೀನಲ್ಲಿ ಕೂಡ ಒಂದು ನನಗೆ ಹೇಳಿದ್ರು ಒಂದು ಹುಡುಗ, ಯೂಟ್ಯೂಬ್ ನಿಮ್ಮ ಚಾನಲ್ ಇದೆಯಲ್ಲ ಮಾಡಿ ಮಾಡಿ ಅಂತ. ಬಟ್ ಅವಾಗ ನಾನು ಶಾರ್ಟ್ ಫಿಲ್ಮ್ಸ್ ಮಾಡಿದ್ದೆ ಒಂದು. ಆ ಶಾರ್ಟ್ ಫಿಲ್ಮ್ಸ್ ನಾನು ಆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೆ.
ಒಂದಷ್ಟು ನಿಯಮಗಳನ್ನು ನೀಡಿದ್ದರು. ಆದರೆ ಆ ನಿಯಮಗಳನ್ನು ಜೈಲಿನಲ್ಲಿರುವ ಸದಸ್ಯರಷ್ಟೇ ಅಲ್ಲ, ಮನೆಯ ಸದಸ್ಯರೂ ಒಗ್ಗೂಡಿ ಮುರಿದಿದ್ದರು.
ಹಾಂ, ಮಾಡೋಣ ಶರತ್ತು, ಫಿಶ್ ಮಾಡೋಣ. ಇಲ್ಲ ಹೋಗ್ಬಿಡಮ್ಮ, ಬ್ಯಾಕ್ ವಾಟ್ರಿಗೆ ಹೋಗಮ್ಮ ಹೇಳ್ತೀನಿ.
ಮುಖ್ಯವಾಗಿ ಜೈಲಿನಲ್ಲಿರುವವರು ಮನೆ ತುಂಬಾ ಬಾಯಾಗಿರುವುದು ಹಾಗೂ ರಾಗಿ ಗಂಜಿಯನ್ನು ಹೊರತುಪಡಿಸಿ ಬೇರೆ ಏನನ್ನೂ ಸೇವಿಸುವಂತಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದ್ದರು.
ಮಧ್ಯಾಹ್ನ ಟೈಮ್ ಹೆಂಗೂ ಫ್ರೀ ಇರ್ತೀರಲ್ಲ, ಹೆಂಗೂ ನೀನು ನಿನ್ನ ಶಾಪು ನಿನ್ನ ನಾಲ್ಕು ಒಂದು ಮೂರುವರೆ ಹಂಗೆ ಅಷ್ಟೊತ್ತಿಗೆ ಬಂದ್ಬಿಡೋಣ. ಇಲ್ಲಾಂದರೆ ಅಲ್ಲೇ ತಗೊಂಡು ಇಲ್ಲ ಅಲ್ಲೇ ಮಾಡೋಣ, ಇಲ್ಲಾಂದರೆ ಅದು ಆಗುತ್ತೆ, ಅದು ಓಕೆ, ಏನು ತೊಂದರೆ ಇಲ್ಲ.
ಜೈಲಿನಲ್ಲಿರುವವರ ಜೊತೆ ಮನೆಯ ಸದಸ್ಯರು ಕೇಕ್ ಹಂಚಿಕೊಂಡಿರುವುದು. ಮನೆಯ ಸದಸ್ಯರ ಈ ದೊಡ್ಡ ಮನಸ್ಸನ್ನು ಪ್ರಶಂಸಿಸುತ್ತಾ ಈಗ ಬಿಗ್ ಬಾಸ್ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಅದರಂತೆ ಈ ಕ್ಷಣದಿಂದ ಬಿಗ್ ಬಾಸ್ನ ಮುಂದಿನ ಆದೇಶದವರೆಗೂ ಮಂಜುಭಾಷಿಣಿ, ರಾಶಿಕಾ ಅವರನ್ನು ಹೊರತುಪಡಿಸಿ ಮನೆಯ ಎಲ್ಲಾ ಸದಸ್ಯರು ಜೈಲುವಾಸಗಳಿಗೆ ಸೀಮಿತವಾಗಿರುವ ರಾಗಿ ಗಂಜಿಯನ್ನಷ್ಟೇ ಸೇವಿಸಬೇಕು.
ಓಕೆ. ಏ ಇಲ್ಲಮ್ಮ, ಹೋಗೋಣ, ಯಾಕೆ ಹೋಗೋ, ಯಾಕೆ ಬರಲ್ಲ, ಡೆಫಿನೆಟ್ಲಿ ಹೋಗೋಣ. ಮೊನ್ನೆ ಬರೋಕ್ಕಾಗಿಲ್ಲ, ಮೊನ್ನೆ ಸ್ನೇಹಿತರು ಬಂದರು ಅಂತ ನಾನೆಲ್ಲ ಹೋದ್ನಲ್ಲ, ಬಟ್ ಬರೋಕ್ಕಿದ್ದೆ, ನೀವೆಲ್ಲ ಮೊನ್ನೆ ಹೋದ್ರಲ್ಲ
ಫ್ರಿಜ್ಜಲ್ಲಿ
ರಾಗಿ ಗಂಜಿಯನ್ನು ಹೊರತುಪಡಿಸಿ ಬೇರೆ ಏನನ್ನೂ ಸೇವಿಸುವಂತಿಲ್ಲ.
ಅವಾಗ. ಬಟ್ ಅಲ್ಲಿ ನಾವು ಎಲ್ಲ ಹೊರಗಡೆ ಹೋಗಿ ಬಂದು ಲೇಟಲ್ಲ, ಅಷ್ಟೊತ್ತು ನೀವೆಲ್ಲ ಮುಗಿಸ್ಕೊಂಡು ಬಂದಿದ್ರಿ.
ಮಂಜುಭಾಷಿಣಿ, ರಾಶಿಕಾ ಅವರು ರಾಗಿಯನ್ನು ಹೊರತುಪಡಿಸಿ ಬೇರೆ ಊಟವನ್ನು ಸೇವಿಸಬೇಕು.
ಸೊ ಡೆಫಿನೆಟ್ಲಿ ಮಾಡೋಣ, ಆ ಥರ ಹೋಗೋಣ, ಏನಾದರೂ ಒಂದು ಮಾಡೋಣ ಶರತ್ತು ಫ್ರೀ ಟೈಮಲ್ಲಿ.
ಮನೆಯ ಸದಸ್ಯರು ನಿಯಮ ಉಲ್ಲಂಘಿಸದಂತೆ ನೋಡಿಕೊಳ್ಳುವುದು ಮನೆಯ ಇಬ್ಬರೂ ಫೈನಲಿಸ್ಟ್ಗಳ ಜವಾಬ್ದಾರಿ.
ಹಾಂ ಓಕೆ. ಹ್ಞೂ ಹ್ಞೂ ಈ ಥರ ಸ್ನೇಹಿತರೆ, ನಾನು ಆ ಯೂಟ್ಯೂಬ್ ಜರ್ನಿ ಅವಾಗ ನಾನು ಮಾಡಿದ್ದು.
ನಿಮ್ಮ ಆಹಾರವನ್ನು ಜೈಲಿನಲ್ಲಿರುವವರ ಜೊತೆ ಹಂಚಿಕೊಂಡಿದ್ದೀರಿ. ಈಗ ಜೈಲಿನಲ್ಲಿರುವ ಆಹಾರವನ್ನು ಸೇವಿಸಿ ಸಂತೋಷವಾಗಿ ಜೀವಿಸಿ.
ಸೊ ಅವತ್ತಿನ ನಾನು ಕರೆಕ್ಟಾಗಿ Usha K M hi
ಶುಭವಾಗಲಿ boss.
ನಾನೇ
hello ಡೈರೆಕ್ಟ್ರೇ, ಏನಪ್ಪ ಆಯ್ತಾ ಊಟ?
ನಾನಂತೂ ಹಾಗೆ ಮಾಡಿಲ್ಲ.
ನನ್ನ ನಾನಿ.
ಹತ್ತು ಸತಿ ಹೇಳಿದೆ, ದೇವರಣೆಗೂ ಹೇಳ್ದೆ ನಾನು, ಹತ್ತು ಸತಿ ಹೇಳಿದೆ.
ನಾನು ಹೇಳಿದ್ದೇನೆ.
ಹ್ಞೂ ಡೈಲಿ ಎಲ್ಲಿ ಶರತ್ತು ಲೈವು ನೋಡೋಣ, ಮಾಡೋಣ ಆ ಥರ ಒಂದು.
ಅಲ್ಲ, ನೀ ಹೇಳ್ದೆ. ಹತ್ತು ಸತಿ ಇಡಿ ಫ್ರಿಜ್ಜಲ್ಲಿ ಇಡಿ ಅಂತ. ನಾನು ಎಷ್ಟು ಹೇಳಿದೆ ಫ್ರಿಜ್ಜಲ್ಲಿ ಇಡಿ ಅಂತ ಹೇಳ್ದೆ.
ಹಾಂ
ಸಿಂಪತಿ ಕ್ರಿಯೇಟ್ ಮಾಡಕ್ ಹೋಗ್ತಾರೆ.
ಗೊತ್ತಿತ್ತು ನನಗೆ ಫ್ರಿಜ್ ಅಲ್ಲಿ ಇಡಿ, ಬಂದು ತಿಂತಾರೆ, ಏನ್ ಸಾಯಂಕಾಲ ಬರ್ತಾರ ಮಂಜಕ್ಕ ಅಂತ.
ಉಷಾ ಇನ್ನೂ ಮಲಗಿಲ್ಲ?
ಯಾಕೆ ನಗ್ತೀರಿ ಸುಮ್ಮನೆ?
ಹ್ಞೂ
ನಾನು ಹೇಳ್ದೆ ಅಲ್ವಾ?
ಇಲ್ಲ, ನಾನು ನೀವು
ಹೇಳ್ದೆ ಅಲ್ವಾ ಹತ್ತು ಸರಿ.
ಉಷಾ ನಮ್ಮ ಇನ್ನೂ ಬೆಂಗಳೂರಲ್ಲೇ ಇದ್ದಾರೆ.
ನಮಗೆ
ಆವಾಗಲೂ ರಮೇಶ್ ಕೂಡ ಹಾಯ್ ಅಂತ ಹೇಳಿದರು.
ಎಲ್ಲ ಇದೆ.
ಹ್ಞೂ
ನಾನು ಕೇಕ್ ತಿನ್ಸಿದ್ದು ನನ್ನ ಕಡೆಯಿಂದ ಎಲ್ರಿಗೂ ಸಾರಿ.
ನಾ ಬೆಂಗಳೂರು ಅಂತಂದರೆ ಗೊತ್ತಲ್ಲ, ಸ್ವಲ್ಪ ಲೇಟೇ ಎಲ್ಲ ಮಲಗೋದು.
ಬೇಕಾಗತ್ತೆ.
ಸೊ ನಾನು ಬೆಂಗಳೂರಲ್ಲಿದ್ದಾಗ ಆಲ್ಮೋಸ್ಟ್ ಆವಾಗೆಲ್ಲ ಹನ್ನೆರಡು ಗಂಟೆ ಹನ್ನೆರಡೂವರೆ ಆಗ್ತಿತ್ತು ಮಲಗೋದು.
ನಾವೀಗ ಈಗ ಇರೋದು ಇನ್ನೂ ಈಗಲೂ ಸೀರಿಯಸ್ನೆಸ್ ಇಲ್ಲ. ನನಗೆ ದೇವರಣಿಗೂ ಹೇಳಿದೆ ನಾನು ನೀವು
ಅಲ್ಲಿ ಲೈಫೇ ಒಂಥರ.
ನಾನು ಹೇಳದ್ನಲ್ಲ.
ಕೇಕು ಆ ಕಡೆ ದೂರ ಇಟ್ಟೆ.
ಏ ಸುಮ್ಮನೆಪ್ಪ, ಏನಿಲ್ಲ, ಸುಮ್ಮನೆ ಕುತ್ಕೊಂಡು ನೋಡ್ತಾ ಇದ್ನಾ.
ನನಗೋಸ್ಕರ.
ತಿನ್ಬಾರ್ದು ಅಂತ ಅವ್ರು ಹೇಳಿದ್ರು.
ಓಕೆನಾ, ಪರವಾಗಿಲ್ವಾ?
ಘಮ್ ಘಮ ಅಂತ.
ಹಾಂ,
ಅಲ್ಲ, ಮೇನ್ ಆಗಿ ಇವ್ರಿಗೆ ತಿನ್ಬೇಡಿ ಅಂತ ಹೇಳಿದೀನಿ. ಅವ್ರು ಕೊಡ್ಬೋದು, ಇವ್ರ ಹೆಂಗ್
ಆಲ್ಮೋಸ್ಟ್ ಗೆಟಪ್ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದೀನಿ.
ಹೇಳಿದೀನಿ.
ಹಾಂ.
ಯಾಕೆ ಮೇಡಮ್?
ಅದೇ.